Welcome to Kannada Quiz Bhandaara channel. ಕ್ವಿಝನ್ನು ಓದುತ್ತಿರುವವರು ಗೀತಾಂಜಲಿ. ರಸಪ್ರಶ್ನೆಯು ಒಂದು ರೀತಿಯ ಮನೋರಂಜನೆಯ ಆಟವಾಗಿದೆ. ಹಾಗೆ ನಿಮ್ಮ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ. ನೆತ್ತಿಯ ತುರಿಕೆಯನ್ನು ಹೋಗಲಾಡಿಸಲು ನೆತ್ತಿಗೆ ಯಾವುದನ್ನು ಹಚ್ಚಬೇಕು? ಆಪ್ಷನ್ ಎ ಸುಣ್ಣವನ್ನು, ಆಪ್ಷನ್ ಬಿ ಬಿಸಿ ನೀರನ್ನು, ಆಪ್ಷನ್ ಸಿ ವೀಳ್ಯದೆಲೆಯನ್ನು, ಆಪ್ಷನ್ ಡಿ ಲಿಂಬೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಿಂಬೆಯು ನೆತ್ತಿಯ ತುರಿಕೆಯನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆಯು ಹೀಗಿದೆ. ಕಾಮಾಕ್ಷಿ ದೀಪವನ್ನು ಎಲ್ಲಿ ಇಟ್ಟರೆ ಒಳ್ಳೆಯದು? ಆಪ್ಷನ್ ಎ ತಾಮ್ರದ ತಟ್ಟೆಯಲ್ಲಿ, ಆಪ್ಷನ್ ಬಿ ಬೆಳ್ಳಿಯ ತಟ್ಟೆಯಲ್ಲಿ, ಆಪ್ಷನ್ ಸಿ ಹಲಗೆಯಲ್ಲಿ, ಆಪ್ಷನ್ ಡಿ ಹಿತ್ತಾಳೆಯ ತಟ್ಟೆದ ತಟ್ಟೆಯಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳಿಯ ತಟ್ಟೆಯಲ್ಲಿ ಕಾಮಾಕ್ಷಿ ದೀಪವನ್ನು ಇಟ್ಟರೆ ತುಂಬ ಒಳ್ಳೆಯದು. ನಿಮ್ಮ ಮೂರನೆಯ ಪ್ರಶ್ನೆಯು ಹೀಗಿದೆ. ಸಿಂಗಾಪುರದಲ್ಲಿ ಕಸದಿಂದ ಏನನ್ನು ತಯಾರಿಸುತ್ತಾರೆ? ಆಪ್ಷನ್ ಎ ರಾಗಿಯನ್ನು, ಆಪ್ಷನ್ ಬಿ ಬಟ್ಟೆಯನ್ನು, ಆಪ್ಷನ್ ಸಿ ಅಕ್ಕಿಯನ್ನು, ಆಪ್ಷನ್ ಡಿ ವಿದ್ಯುತ್ತನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯುತ್ತನ್ನು ಸಿಂಗಾಪುರದಲ್ಲಿ ಕಸದಿಂದ ತಯಾರಿಸುತ್ತಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ. ಯಾವ ದೇಶದಲ್ಲಿ ರಾವಣನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ? ಆಪ್ಷನ್ ಎ ಭಾರತದಲ್ಲಿ, ಆಪ್ಷನ್ ಬಿ ಕೆನಡಾದಲ್ಲಿ, ಆಪ್ಷನ್ ಸಿ ಅಮೆರಿಕಾದಲ್ಲಿ, ಆಪ್ಷನ್ ಡಿ ಶ್ರೀಲಂಕಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಲಂಕಾದಲ್ಲಿ ರಾವಣನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆಯು ಹೀಗಿದೆ. ಕಪ್ಪು ದಾರವನ್ನು ಯಾವ ವಾರ ಕಾಲಿಗೆ ಕಟ್ಟುವುದರಿಂದ ಸಾಲಗಳು ತೀರುತ್ತವೆ? ಆಪ್ಷನ್ ಎ ಬುಧವಾರ, ಆಪ್ಷನ್ ಬಿ ಶನಿವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ಮಂಗಳವಾರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂಗಳವಾರ. ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ. ಯಾವ ಸೊಪ್ಪು ದೇಹದಲ್ಲಿ ರಕ್ತವನ್ನು ಹೆಚ್ಚು ಮಾಡುತ್ತದೆ? ಆಪ್ಷನ್ ಎ ಮೆಂತ್ಯ ಸೊಪ್ಪು, ಆಪ್ಷನ್ ಬಿ ಕೊತ್ತಂಬರಿ ಸೊಪ್ಪು, ಆಪ್ಷನ್ ಸಿ ಪುದೀನ ಸೊಪ್ಪು, ಆಪ್ಷನ್ ಡಿ ಪಾಲಕ್ ಸೊಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್ ಸೊಪ್ಪು. ನಿಮ್ಮ ಏಳನೆಯ ಪ್ರಶ್ನೆಯು ಹೀಗಿದೆ. ಆರೋಗ್ಯವಾದ ಕಣ್ಣುಳ್ಳ ಮನುಷ್ಯನು ಎಷ್ಟು ದೂರ ನೋಡಲು ಸಾಧ್ಯ? ಆಪ್ಷನ್ ಎ ಎರಡು ಕಿಲೋಮೀಟರ್, ಆಪ್ಷನ್ ಬಿ ಐದು ಕಿಲೋಮೀಟರ್, ಆಪ್ಷನ್ ಸಿ ಹತ್ತು ಕಿಲೋಮೀಟರ್, ಆಪ್ಷನ್ ಡಿ ಇಪ್ಪತ್ತು ಕಿಲೋಮೀಟರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತು ಕಿಲೋಮೀಟರ್ ದೂರ ನೋಡಲು ಸಾಧ್ಯ. ನಿಮ್ಮ ಎಂಟನೆಯ ಪ್ರಶ್ನೆಯು ಹೀಗಿದೆ. ಪುರಾಣದ ಪ್ರಕಾರ ಅಸುರರ ಗುರು ಯಾರು? Option A Vishwamitra, option B Agastya, option C Chandra, option D Shukracharya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರಾಚಾರ್ಯ. ನಿಮ್ಮ ಒಂಬತ್ತನೆಯ ಪ್ರಶ್ನೆಯು ಹೀಗಿದೆ. ಕುರ್ಕುರೆ ಪ್ಯಾಕೆಟ್ನಲ್ಲಿ ಯಾವ ಗ್ಯಾಸನ್ನು ತುಂಬಿಡುತ್ತಾರೆ? Option A oxygen, option B argon, option C helium, option D nitrogen. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನೈಟ್ರೋಜನ್ ಅನ್ನು ಕುರ್ಕುರೆ ಪ್ಯಾಕೆಟ್ನಲ್ಲಿ ತುಂಬಿಡುತ್ತಾರೆ. ನಿಮ್ಮ ಹತ್ತನೆಯ ಪ್ರಶ್ನೆಯು ಹೀಗಿದೆ. ಯಾವ ದೇಶದಲ್ಲಿ ನಾಯಿಯನ್ನು ಪೂಜಿಸುತ್ತಾರೆ? ಆಪ್ಷನ್ ಎ ಜಪಾನ್ನಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ನೇಪಾಳದಲ್ಲಿ, ಆಪ್ಷನ್ ಡಿ ಅಮೆರಿಕಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕಾದಲ್ಲಿ ನಾಯಿಯನ್ನು ಪೂಜಿಸುತ್ತಾರೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆಯು ಹೀಗಿದೆ. ಮನುಷ್ಯನು ಜೀವನದಲ್ಲಿ ಒಟ್ಟು ಎಷ್ಟು ವರ್ಷಗಳನ್ನು ನಿದ್ದೆ ಮಾಡುವುದರಲ್ಲೇ ಕಳೆಯುತ್ತಾನೆ? ಆಪ್ಷನ್ ಎ ಐದು ವರ್ಷಗಳು, ಆಪ್ಷನ್ ಬಿ ಒಂಬತ್ತು ವರ್ಷಗಳು, ಆಪ್ಷನ್ ಸಿ ಮೂರು ವರ್ಷಗಳು, ಆಪ್ಷನ್ ಡಿ ಇಪ್ಪತ್ತೈದು ವರ್ಷಗಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೈದು ವರ್ಷಗಳ ಕಾಲ ನಿದ್ದೆ ಮಾಡುವುದರಲ್ಲೇ ಕಳೆಯುತ್ತಾನೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆಯು ಹೀಗಿದೆ: ಯಾವ ದೇಶದಲ್ಲಿ ಬಿಳಿ ಬಣ್ಣದ ಸಿಂಹಗಳಿವೆ? ಆಪ್ಷನ್ ಎ ಜಪಾನ್ನಲ್ಲಿ, ಆಪ್ಷನ್ ಬಿ ಜರ್ಮನ್ನಲ್ಲಿ, ಆಪ್ಷನ್ ಸಿ ರಷ್ಯಾದಲ್ಲಿ, ಆಪ್ಷನ್ ಡಿ ದಕ್ಷಿಣ ಆಫ್ರಿಕಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿ ಬಣ್ಣದ ಸಿಂಹಗಳಿವೆ. ನಿಮ್ಮ ಹದಿಮೂರನೆಯ ಪ್ರಶ್ನೆಯು ಹೀಗಿದೆ: ಸೆಂಟ್ ಬಳಸಿದರೆ ಏನಾಗುತ್ತದೆ? ಆಪ್ಷನ್ ಎ ಚಿಂತೆ ಕಡಿಮೆಯಾಗುತ್ತದೆ, ಆಪ್ಷನ್ ಬಿ ಧನ ಲಾಭವಾಗುತ್ತದೆ, ಆಪ್ಷನ್ ಸಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಡಿ ದುಷ್ಟಶಕ್ತಿಗಳು ಹತ್ತಿರ ಬರುವುದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ದುಷ್ಟಶಕ್ತಿಗಳು ಹತ್ತಿರ ಬರುವುದಿಲ್ಲ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆಯು ಹೀಗಿದೆ: ಮಾನವನ ಮೆದುಳಿನಲ್ಲಿ ಒಟ್ಟು ಎಷ್ಟು ನೀರಿರುತ್ತದೆ? ಆಪ್ಷನ್ ಎ ನಲವತ್ತು ಪರ್ಸೆಂಟ್, ಆಪ್ಷನ್ ಬಿ ಐವತ್ತು ಪರ್ಸೆಂಟ್, ಆಪ್ಷನ್ ಸಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್, ಆಪ್ಷನ್ ಡಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮಾನವನ ಮೆದುಳಿನಲ್ಲಿ ನೀರಿರುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆಯು ಹೀಗಿದೆ: ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜೆ ಮಾಡುತ್ತಾರೆ? ಆಪ್ಷನ್ ಎ ರಷ್ಯಾದಲ್ಲಿ, ಆಪ್ಷನ್ ಬಿ ಮಲೇಷ್ಯಾದಲ್ಲಿ, ಆಪ್ಷನ್ ಸಿ ಸಿಂಗಾಪುರದಲ್ಲಿ, ಆಪ್ಷನ್ ಡಿ ಈಜಿಪ್ಟ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಈಜಿಪ್ಟ್ನಲ್ಲಿ. ವೀಕ್ಷಕರೇ, ಇವತ್ತಿನಿಂದ ನಾನು ದಿನಾಲು ಒಂದೊಂದು ಕಥೆಯನ್ನು ಹೇಳ್ತಾ ಇರ್ತೇನೆ. ಇವತ್ತಿನ ಕತೆ ಸುಕೇಶಿನಿ ಎನ್ನುವ ಹುಡುಗಿಯ ಕತೆ. ಮೇರು ಪರ್ವತದ ಅಡಿಯಲ್ಲಿರುವ ಮಂದಾರ ಪಟ್ಟಣದಲ್ಲಿ ನೀರೇ ಇರಲಿಲ್ಲ. ನೀರಿಲ್ಲದೆ ಆ ಬರ ಪ್ರದೇಶದಲ್ಲಿ ಯಾವುದೇ ಬೆಳೆಯನ್ನು ಬೆಳೆಯಲು ಆಗುತ್ತಿರಲಿಲ್ಲ. ಸುತ್ತಲೂ ಎಲ್ಲಿಯೂ ನೀರಿನ ಸೆಲೆ ಇಲ್ಲದಿದ್ದಕ್ಕಾಗಿ ಆ ಊರಿನ ಜನ ನೀರಿಗಾಗಿ ಬಹಳ ಕಷ್ಟಪಡುತ್ತಿದ್ದರು. ಇದೇ ಪಟ್ಟಣದಲ್ಲಿ ವಾಸವಾಗಿದ್ದ ಸುಕೇಶಿನಿಯ ಕೂದಲು ತುಂಬಾನೇ ಉದ್ದವಾಗಿತ್ತು. ಅವಳು ಬೀದಿಯಲ್ಲಿ ನಡೆದರೆ ಅವಳ ಕೂದಲು ಬೀದಿಯನ್ನೇ ಗುಡಿಸುವಷ್ಟು ದೊಡ್ಡದಾಗಿತ್ತು. ಸುಕೇಶಿನಿ ತನ್ನ ವಿಧವೆ ತಾಯಿಯ ಜೊತೆ ಹಸುಗಳನ್ನು ಸಾಕಿಕೊಂಡು ಜೀವನವನ್ನು ನಡೆಸುತ್ತಿದ್ದಳು. ಈ ಬರದಿಂದ ಹಸುಗಳಿಗೆ ಹುಲ್ಲು ಹೊಂದಿಸುವುದೇ ಒಂದು ದೊಡ್ಡ ಕೆಲಸವಾಗಿತ್ತು. ಅಂತಹ ಬರಗಾಲದ ಒಂದು ದಿನ ಅವಳಿಗೆ ಒಂದು ಹುಲ್ಲುಗರಿಯೂ ಸಿಗಲಿಲ್ಲ.
ಬಹುಶಃ ಮೇರು ಪರ್ವತವನ್ನು ಏರಿದರೆ ಅಲ್ಲಾದರೂ ಹಸಿರು ಹುಲ್ಲು ಸಿಗಬಹುದು ಎಂದುಕೊಂಡು ಆಯಾಸದಿಂದ ಬೆಟ್ಟವನ್ನು ಏರಿದಳು. ಅರ್ಧ ದಾರಿಯನ್ನು ಸವೆಸುವಷ್ಟರಲ್ಲಿ ಅವಳಿಗೆ ಸಾಕು ಸಾಕಾಯಿತು. ದಣಿವು ಆರಿಸಿಕೊಳ್ಳಲು ಅಲ್ಲಿಯೇ ಇದ್ದ ಬೇವಿನ ಮರದ ಕೆಳಗೆ ಕುಳಿತುಕೊಂಡಳು. ಅವಳು ಕುಳಿತ ಜಾಗದಲ್ಲಿ ಹಸಿರು ಬಳ್ಳಿಯೊಂದು ಕಾಲಿಗೆ ತಾಗತೊಡಗಿತು. ಈ ಬಳ್ಳಿಯಲ್ಲಿ ಸ್ವಲ್ಪವಾದರೂ ಹಸಿರಿದೆ, ನನ್ನ ಆಕಳಿಗೆ ಇದಾದರೂ ಸಹಾಯವಾಗಬಹುದು ಎಂದುಕೊಳ್ಳುತ್ತಾ ಸುಕೇಶಿನಿ ಆ ಬಳ್ಳಿಯನ್ನು ಎಳೆದಳು. ಅಚ್ಚರಿ ಎಂದರೆ ಆ ಬಳ್ಳಿಯಲ್ಲಿ ಒಂದು ಕುಂಬಳಕಾಯಿ ಇದ್ದಿತು. ಅದು ಈ ಬಳ್ಳಿಯೊಂದಿಗೆ ಕಿತ್ತು ಹೊರಬಂತು. ಅದರೊಂದಿಗೆ ನೀರಿನ ಬುಗ್ಗೆಯೊಂದು ಚಿಮ್ಮಿತು. ಅಷ್ಟು ನೀರನ್ನು ಸುಕೇಶಿನಿ ಎಂದೂ ನೋಡಿರಲೇ ಇಲ್ಲ. ಆನಂದದಿಂದ ಅವಳು ಆ ನೀರಲ್ಲಿ ಮಿಂದು ಕುಣಿದಾಡಿದಳು. ಅಷ್ಟರಲ್ಲಿ ಸುಂಟರ ಗಾಳಿಯೊಂದು ಬೀಸಿತು. ಆ ಗಾಳಿಯ ರಭಸಕ್ಕೆ ಕುಂಬಳಕಾಯಿ ಮತ್ತೆ ಅದು ಮೊದಲಿದ್ದ ಜಾಗದಲ್ಲೇ ಸೇರಿಕೊಂಡಿತು. ಕೂಡಲೇ ನೀರಿನ ಬುಗ್ಗೆ ಮಾಯವಾಯಿತು. ಅಲ್ಲದೆ ಆ ಗಾಳಿ ಸುಕೇಶಿನಿಯನ್ನು ಎತ್ತಿಕೊಂಡು ಬೆಟ್ಟದ ಮೇಲೆ ಕೊಂಡೊಯ್ದಿತು. ಇದೆಲ್ಲ ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ನಡೆದು ಹೋಯಿತು. ಬೆಟ್ಟದ ಮೇಲೆ ಕೋರೆಹಲ್ಲಿನ ವಿಕಾರ ರೂಪಿನ ರಾಕ್ಷಸನೊಬ್ಬ ಕುಳಿತಿದ್ದ. ಅವನು ಸುಕೇಶಿಯನ್ನು ಕಂಡು ಕೋಪದಿಂದ, ನಾನು ಈ ಬೆಟ್ಟದ ಒಡೆಯ. ಇಲ್ಲಿ ಎರಡು ನೀರಿನ ತಾಣಗಳಿವೆ. ಒಂದು ಆ ಕುಂಬಳಕಾಯಿಯ ಕೆಳಗಿರುವ ನೀರಿನ ಝರಿ, ಇನ್ನೊಂದು ಬೆಟ್ಟದ ಮೇಲಿರುವ ಈ ನೀರಿನ ಸರೋವರ. ನನ್ನ ರಹಸ್ಯದ ನೀರಿನ ಒಂದು ಝರಿಯನ್ನು ನೀನು ನೋಡಿಬಿಟ್ಟೆ. ತಿಳಿಯದೆ ತಪ್ಪು ಮಾಡಿದ್ದಿ. ಇದೊಂದು ಬಾರಿ ಕ್ಷಮಿಸಿದ್ದೇನೆ. ಇನ್ನೊಂದು ಸಾರಿ ಈ ತಪ್ಪು ಮಾಡಬೇಡ ಎಂದು ಹೇಳಿದನು. ಊರಿನಲ್ಲಿ ಈ ನೀರಿನ ತಾಣವನ್ನು ಯಾರ ಮುಂದಾದರೂ ಹೇಳಿದರೆ ನಿನ್ನನ್ನು ಈ ಸರೋವರದ ಕೆಳಗೆ ಹುಗಿದು ನಿನ್ನ ಉದ್ದವಾದ ಕೂದಲಿನ ಮೇಲೆ ಸದಾಕಾಲವು ತಣ್ಣೀರು ಹರಿಯುವಂತೆ ಮಾಡುತ್ತೇನೆ, ಹುಷಾರ್ ಎಂದು ಹೇಳ್ತಾನೆ. ಮತ್ತೆ ಸುಂಟರ ಗಾಳಿ ಬೀಸುತ್ತೆ. ಕೆಲವು ನಿಮಿಷಗಳಲ್ಲಿಯೇ ಸುಕೇಶಿನಿ ತನ್ನ ಮನೆಯ ಮುಂದೆ ನಿಂತಿದ್ದಳು. ದಿನಗಳ ಉರುಳಿದಂತೆ ನೀರಿನ ಬವಣೆ ಹೆಚ್ಚಾಯಿತು. ಬೆಟ್ಟದ ಮೇಲೆ ಅಷ್ಟೊಂದು ನೀರಿನ ತಾಣವಿದ್ದರೂ ಬೆಟ್ಟದ ಕೆಳಗೆ ಎಲ್ಲರೂ ನೀರಿಗಾಗಿ ಹುಡುಕಾಡ್ತಾ ಇದ್ರು. ಹೇಳಿದರೆ ತನ್ನ ಜೀವಕ್ಕೆ ಸಂಚಕಾರ ಎಂದು ಸುಕೇಶಿನಿಯು ಹೇಳಲೇ ಇಲ್ಲ. ಊರಲ್ಲಿಯ ಗೋಳು ನೋಡಲು ಕೂಡ ಅವಳಿಂದ ಆಗ್ತಾ ಇರಲಿಲ್ಲ. ಸುಕೇಶಿನಿ ಚಿಂತೆಗೊಳಗಾದಳು. ದಿನಗಳು ಉರುಳಿದಂತೆ ಸುಕೇಶಿನಿ ದುಃಖದಿಂದ ಕುಗ್ಗಿ ತೆಳ್ಳಗಾದಳು. ಅವಳ ಹೊಳಪುಳ್ಳ ಸೊಂಪಾದ ಕರಿಯ ಕೂದಲು ಬೆಳ್ಳಗಾಗಿ ಚೆಲುವು ಕುಂದಿತ್ತು. ಒಂದು ದಿನ ಅವಳಿಗೆ ಒಂದು ಬಿಂದಿಗೆಯಷ್ಟು ಕುಡಿಯುವ ನೀರು ಕೂಡ ಸಿಗಲಿಲ್ಲ. ಆಕಳು ಅಂಬ ಎನ್ನುವುದನ್ನೇ ನಿಲ್ಲಿಸಿಬಿಟ್ಟಿತು. ಅವಳ ತಾಯಿ ನೀರಿಲ್ಲದೆ ಸಂಕಟ ಪಡತೊಡಗಿದಳು. ಸುಕೇಶಿನಿ ಮನಸ್ಸಿನಲ್ಲೇ ಒಂದು ನಿರ್ಧಾರವನ್ನು ತೆಗೆದುಕೊಂಡಳು. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಜನರು ನೀರು ಪಡೆದು ನೆಮ್ಮದಿಯಿಂದ ಉಸಿರಾಡಲಿ. ಹೀಗೆ ಯೋಚಿಸಿ ಊರವರನ್ನೆಲ್ಲ ಸಭೆ ಸೇರಿಸಿ ಬೆಟ್ಟದ ಮೇಲಿರುವ ನೀರಿನ ತಾಣದ ರಹಸ್ಯವನ್ನು ಗುಟ್ಟು ರಟ್ಟು ಮಾಡಿದ್ದರಿಂದ ತನಗಾಗುವ ಗತಿಯನ್ನು ಹೇಳಿದಳು.
ಅವಳ ಮಾತು ಕೇಳಿ ಜನರಿಗೆ ಅಚ್ಚರಿಯಾಯಿತು. ಸಭೆಯಲ್ಲಿದ್ದ ಒಬ್ಬ ತರುಣ, ಸುಕೇಶಿನಿ, ನೀನು ನಮಗಾಗಿ ಪ್ರಾಣವನ್ನು ಕೊಡಬೇಡ. ಆ ರಾಕ್ಷಸ ನಿನ್ನನ್ನು ಗುರುತಿಸುವುದು ನಿನ್ನ ನೀಳವಾದ ಕೂದಲಿನಿಂದ ಅಲ್ಲವೇ? ನಾನು ಒಬ್ಬ ಬಡಗಿ. ನಿನ್ನಂತೆ ಇರುವ ಒಂದು ಮರದ ಬೊಂಬೆಯನ್ನು ನಾನು ಮಾಡುವೆ. ಅದರ ತಲೆಗೆ ನಿನ್ನ ಕೂದಲನ್ನು ಗಟ್ಟಿಯಾಗಿ ಅಂಟಿಸೋಣ. ಸಾಧ್ಯವಾದಷ್ಟು ಆ ರಾಕ್ಷಸನಿಗೆ ನಿನ್ನ ಪರಿಚಯವಾಗದಂತೆ ಪ್ರಯತ್ನಿಸೋಣ. ಉಳಿದದ್ದೆಲ್ಲ ದೇವರ ಇಚ್ಛೆ ಎಂದ. ಉಳಿದ ಜನರು ಅದಕ್ಕೆ ಸಮ್ಮತಿಸಿದರು. ಆ ಬಡಗಿ ಸುಕೇಶಿನಿಯಂತೆ ಕಾಣುವ ಒಂದು ಮರದ ಬೊಂಬೆಯನ್ನು ಮಾಡಿದ. ಸುಕೇಶಿನಿ ತನ್ನ ತಲೆಯನ್ನು ಬೋಳಿಸಿಕೊಂಡಳು. ಬಡಗಿ ಸುಕೇಶಿನಿಯ ಕೂದಲನ್ನು ಮರದ ಬೊಂಬೆಗೆ ಗಟ್ಟಿಯಾಗಿ ಅಂಟಿಸಿದ. ಯಾರಾದರೂ ಮೋಸ ಹೋಗುವಂತೆ ಇತ್ತು ಆ ಮರದ ಸುಕೇಶಿನಿ. ನಂತರ ತನ್ನ ಪ್ರತಿರೂಪದಂತಿದ್ದ ಆ ಗೊಂಬೆಯನ್ನು ಊರಿನಲ್ಲಿದ್ದ ಉತ್ಸಾಹದ ಜನರನ್ನು ಕರೆದುಕೊಂಡು ಸುಕೇಶಿನಿ ಮೇರು ಪರ್ವತದ ಬೇವಿನ ಮರದ ಬುಡಕ್ಕೆ ಬಂದಳು. ಮೊದಲು ಇಲ್ಲಿಂದ ಊರವರೆಗೆ ನೀರು ಹರಿಯುವಂತೆ ಕಾಲುವೆಯನ್ನು ತೋಡಿರಿ. ನಂತರ ನಾವು ಈ ಕುಂಬಳಕಾಯಿಯ ಬಳ್ಳಿಯನ್ನು ಕಿತ್ತು ಆ ಕಾಯಿಯನ್ನು ನಾಶ ಮಾಡುತ್ತೇನೆ. ಮುಂದೇನಾಗುವುದು ನೋಡೋಣ ಎಂದಳು. ಅವಳು ಹೇಳಿದಂತೆ ಕಾಲುವೆಯು ಸಿದ್ಧವಾಯಿತು. ಸುಕೇಶಿನಿ ಕುಂಬಳಕಾಯಿಯ ಬಳ್ಳಿಯನ್ನು ಕಿತ್ತ ಕೂಡಲೇ ಎಲ್ಲರೂ ಸೇರಿ ಅದರ ಕಾಯಿಯನ್ನು ನಾಶ ಮಾಡಿದರು. ನೀರಿನ ಚಿಲುಮೆ ಉಕ್ಕಿ ಹರಿದು ಕಾಲುವೆಯ ಮುಖಾಂತರ ಊರನ್ನು ತಲುಪಿತು. ಇದ್ದಕ್ಕಿದ್ದಂತೆ ಸುಂಟರಗಾಳಿ ಬೀಸಿ ಅಲ್ಲಿದ್ದ ಮರದ ಸುಕೇಶಿನಿಯನ್ನು ಎತ್ತೊಯ್ದಿತು. ಬೆಟ್ಟದ ಮೇಲಿನ ರಾಕ್ಷಸ ಕೋಪದಿಂದ ಹಿಂದು ಮುಂದೆ ವಿಚಾರಿಸದೆ ಸರೋವರದ ಕೆಳಗೆ ಸುಕೇಶಿನಿಯ ಬೊಂಬೆಯನ್ನು ಹೂತು ಅವಳ ನೀಳವಾದ ಬಿಳಿಯ ಕೂದಲಿನ ಮೇಲೆ ಕೆರೆಯ ಕೋಡಿ ಹರಿಸಿದ. ನಿರಾಸೆ ಮತ್ತು ಕೋಪದಿಂದ ರಾಕ್ಷಸ ಮೇರು ಪರ್ವತವನ್ನು ಬಿಟ್ಟು ಬೇರೆ ಪ್ರದೇಶಕ್ಕೆ ಹೊರಟು ಹೋದ. ಬಿಳಿಯ ಕೂದಲಿನಿಂದ ಕೆರೆಯ ನೀರು ಬೆಟ್ಟದ ಮೇಲಿಂದ ಇಳಿದು ಬೆಟ್ಟದ ಅಡಿಯವರೆಗೂ ತಲುಪಿತು. ಹೀಗೆ ನೀರಿನ ಎರಡು ತಾಣಗಳು ಊರಿನ ಬರಗಾಲದ ಸಮಸ್ಯೆಯನ್ನು ಬಗೆಹರಿಸಿ ಸಮೃದ್ಧಿ ಉಂಟಾಯಿತು. ಕಾಲಾಂತರದಲ್ಲಿ ಸುಕೇಶಿನಿಗೆ ಮೊದಲಿನಂತೆ ಕೂದಲು ಬೆಳೆಯಿತು. ಈಗ ಅವಳಿಗೆ ಯಾವುದೇ ಚಿಂತೆ ಬಂದೇ ಇರಲಿಲ್ಲ. ಆದ್ದರಿಂದ ಈ ಬಾರಿ ಅವಳ ಕೂದಲು ಕಪ್ಪಗಾಗಿಯೂ ಮಿರಿಮಿರಿ ಮಿಂಚುತ್ತಾ ಸೊಂಪಾಗಿ ಬಂದಿದ್ದವು. ಅವಳ ಸೌಂದರ್ಯ ಮತ್ತೆ ಹಿಂತಿರುಗಿತು. ಸುಕೇಶಿನಿಯ ತ್ಯಾಗದಿಂದ ಊರಿಗೆ ಊರೇ ಧನ್ಯವಾಯಿತು. ಇದು ಸುಕೇಶಿನಿ ಎನ್ನುವ ಮುಗ್ಧ ಹುಡುಗಿಯ ಕತೆ. ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ನೋಟಿಫಿಕೇಶನ್ ಬೆಲ್ಲನ್ನು ಕೂಡ ಒತ್ತಿ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.